Magha Nakshatra ಪೌರಾಣಿಕ ಕಥೆಗಳ ಆಳವಾದ ವಿವರಣೆ. ಪ್ರಸ್ತಾವನೆ: ಪಿತೃಗಳ ಆಶೀರ್ವಾದ ಮತ್ತು ಮಘಾ ನಕ್ಷತ್ರದ ಶಕ್ತಿ. ನಮ್ಮ ಜೀವನದಲ್ಲಿ ಪೂರ್ವಜರ ಆಶೀರ್ವಾದ ಮತ್ತು ಕರ್ಮದ ಪ್ರಭಾವ ಎಷ್ಟೊಂದು ಪ್ರಬಲ ಎಂಬ ಪ್ರಶ್ನೆ ಹಲವರ ಮನದಲ್ಲಿ ಇರುತ್ತೆ. ಪಿತೃಗಳು ಸಂತೃಪ್ತರಾಗಿದ್ದರೆ ನಮ್ಮ ಜೀವನ ಸುಗಮವಾಗಿ ಸಾಗುತ್ತೆ. ಆದರೆ ಅವರ ಶಾಪ ನಮ್ಮ ಪ್ರಗತಿಗೆ ಅಡ್ಡಿಯಾಗಬಹುದು ಎಂಬ ನಂಬಿಕೆ ಹಿಂದೂ ಧರ್ಮದಲ್ಲಿ ಆಳವಾಗಿ ನಾಟಿಕೊಂಡಿದೆ. ಮಘಾ ನಕ್ಷತ್ರವನ್ನ ಪಿತೃ ನಕ್ಷತ್ರ ಎಂದು ಕರೆಯಲಾಗುತ್ತೆ, ಏಕೆಂದರೆ ಇದು ಪಿತೃಗಳ ಅನುಗ್ರಹಕ್ಕೆ ನೇರವಾಗಿ ಸಂಬಂಧಿಸಿದೆ. ಇದು ಕೇವಲ ಪೂರ್ವಜರ ಅನುಗ್ರಹವಷ್ಟೇ ಅಲ್ಲ, ರಾಜಕೀಯ ಅಧಿಕಾರ, ಆರ್ಥಿಕ ಶಕ್ತಿ, ಧಾರ್ಮಿಕ ಭಕ್ತಿಯನ್ನು ಸೂಚಿಸುತ್ತೆ. ಈ ನಕ್ಷತ್ರವನ್ನು ಗುರುತಿಸೋದು ಸಿಂಹಮುಖಿ ಯಕ್ಷನ ಸ್ವರೂಪದಿಂದ. ಈ ನಕ್ಷತ್ರದ ಹಿಂದಿನ ಪೌರಾಣಿಕ ಕಥೆಗಳನ್ನು ಅಧ್ಯಯನ ಮಾಡಿದರೆ ಪಿತೃಯಜ್ಞ, ರಾಜಕೀಯ ಜಯ, ಕುಬೇರ್ನ ಸಂಪತ್ತು ಮತ್ತು ದೈವಿಕ ಶಕ್ತಿಯ ಪುನರುತ್ಪತ್ತಿಯಂತಹ ಹಲವು ಅಂಶಗಳು ಸ್ಪಷ್ಟವಾಗುತ್ತವೆ. ಮೊದಲಿಗೆ ಮಘಾ ನಕ್ಷತ್ರದ ಹೆಸರು ಹೇಗೆ ಬಂತು? ಮಘಾ ಎಂಬ ಶಬ್ದವು ಸಂಸ್ಕೃತದಲ್ಲಿ ಮಹತ್ವ, ಶ್ರೇಷ್ಠತೆ, ರಾಜಕೀಯ ಅಧಿಕಾರ, ವಿಶಿಷ್ಟತೆ ಎಂಬ ಅರ್ಥಗಳನ್ನು ಹೊಂದಿದೆ. ಈ ನಕ್ಷತ್ರದ ಪ್ರಭಾವವು ಸಾಮಾನ್ಯ ಜನರಿಂದ ಹಿಡಿದು ರಾಜರು, ಮಂತ್ರಿಗಳು, ಯೋಧರು ಮತ್ತು ಧಾರ್ಮಿಕ ನಾಯಕರಿಗೂ ಅನ್ವಯಿಸುತ್ತೆ. ಪುರಾಣಗಳಲ್ಲಿ ಈ ನಕ್ಷತ್ರವನ್ನು ಧರ್ಮ, ಸಂಪತ್ತು ಮತ್ತು ಪುನರ್ಜನ್ಮದೊಂದಿಗೆ ಸಂಪರ್ಕಿಸಿದ್ದರೆ, ಇನ್ನೊಂದೆಡೆ ರಾಜಕೀಯ ಶಕ್ತಿ, ರಾಜಸಿಕ ಬದುಕು, ಗುರುತ್ವಾಕರ್ಷಣೆ ಮತ್ತು ಘನತೆಗೂ ಇದು ಸಂಬಂಧಿಸಿದೆ. ಮಘಾ ನಕ್ಷತ್ರವನ್ನ ಪಿತೃಗಳ ವಾಸಸ್ಥಳವೆಂದು ಪರಿಗಣಿಸಲಾಗಿದ್ದು, ಇದನ್ನ ಮಘ ಎಂದು ಕರೆಯಲು ಪ್ರಮುಖ ಕಾರಣವಾಗಿದೆ. ಪಿತೃಗಳ ಆಶೀರ್ವಾದ ಪಡೆಯಲು ಈ ನಕ್ಷತ್ರದಲ್ಲಿ ಶ್ರಾದ್ದ ಮತ್ತು ತರ್ಪಣ ಕಾರ್ಯಗಳನ್ನು ನಡೆಸಬೇಕು ಎಂಬ ನಂಬಿಕೆ ಹಿಂದೂ ಧರ್ಮದಲ್ಲಿ ಪ್ರಬಲವಾಗಿದೆ. Magha Nakshatra ಮತ್ತು ಪಿತೃಗಳು. ಪಿತೃಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗ. ನಮ್ಮ ತಂದೆ, ತಾತ, ಅವರ ಪೂರ್ವಜರು, ಅವರ ಕರ್ಮಗಳು ಮತ್ತು ಆಶೀರ್ವಾದಗಳ ಪ್ರತಿಫಲವೇ ನಾವು ಇಂದು ಜೀವನದಲ್ಲಿ ಅನುಭವಿಸ್ತಿರೋದು. ಹಿಂದೂ ಧರ್ಮದಲ್ಲಿ ಪಿತೃಗಳಿಗೆ ಶ್ರಾದ್ದ ಮಾಡದೆ ಹೋದರೆ ಅವರ ಶಾಪ ವ್ಯಕ್ತಿಯ ಜೀವನದ ಮೇಲೆ ದೊಡ್ಡ ಪ್ರಭಾವ ಬೀರುತ್ತೆ ಎಂದು ನಂಬಲಾಗಿದೆ. ಈ ನಕ್ಷತ್ರವು ಪಿತೃಗಳ ಅನುಗ್ರಹ ಪಡೆಯಲು ಅತ್ಯಂತ ಪವಿತ್ರವಾದ ಸಮಯವೆಂದು ಪರಿಗಣಿಸಲಾಗಿದೆ. ಪೌರಾಣಿಕ ಕಥೆಗಳ ಪ್ರಕಾರ ಒಂದೊಮ್ಮೆ ಕೆಲವರು ಪಿತೃಯಜ್ಞ ಮಾಡದೆ ಸಂಪತ್ತು ಮತ್ತು ಭೋಗಗಳಲ್ಲಿ ತೊಡಗಿಸಿಕೊಂಡರು. ಅವರ ಪಿತೃಗಳು ಈ ನಕ್ಷತ್ರದ ಪ್ರಭಾವದಲ್ಲಿ ತೀವ್ರ ಕೋಪಗೊಂಡು ತಮ್ಮ ವಂಶದವರನ್ನ ಶಪಿಸಿದರು. ಇದರಿಂದಾಗಿ ಆ ಕುಟುಂಬದ ಸದಸ್ಯರು ರಾಜಕೀಯವಾಗಿ, ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಸಂಕಷ್ಟಕ್ಕೊಳಗಾದರು. ಈ ಶಾಪವನ್ನು ನಿವಾರಿಸಲು ತಪಸ್ಸು, ಯಜ್ಞ ಮತ್ತು ಪಿತೃಕರ್ತು ಕಾರ್ಯಗಳನ್ನ ಮಾಡುವ ಅಗತ್ಯವಿತ್ತು. ಆದ್ದರಿಂದ ಮಘಾ ನಕ್ಷತ್ರದ ದಿನಗಳಲ್ಲಿ ಪಿತೃಗಳಿಗೆ ತರ್ಪಣ, ಶ್ರಾದ್ದ, ಪಿತೃಯಜ್ಞ, ಗಯಾ ಶ್ರಾದ್ದ ಮೊದಲಾದ ವಿಧಿವಿಧಾನಗಳನ್ನ ಮಾಡೋದ್ರಿಂದ ಅವರ ಕೃಪೆಯನ್ನ ಪಡೆಯಬಹುದು. ಈ ಶ್ರದ್ಧಾಪೂರ್ವಕ ಕ್ರಿಯೆಗಳು ಕುಟುಂಬಕ್ಕೆ ಒಳಿತು ಮಾಡುತ್ತವೆ, ವಂಶದಲ್ಲಿ ಬೆಳಕು ಹರಡುತ್ತವೆ, ದೀರ್ಘಾಯುಷ್ಯ, ಸಂಪತ್ತು ಮತ್ತು ಆತ್ಮಶುದ್ಧಿ ಲಭಿಸುವಂತೆ ಮಾಡುತ್ತೆ. ಕುಬೇರನ ಸಂಪತ್ತು ಮತ್ತು Magha Nakshatra. ಮಘಾ ನಕ್ಷತ್ರಕ್ಕೆ ಸಂಪತ್ತು ಮತ್ತು ಆರ್ಥಿಕ ಸ್ಥೈರ್ಯ ಎಂಬ ಅರ್ಥವೂ ಇದೆ.
ಈ ನಕ್ಷತ್ರದ ಆಡಳಿತ ದೇವತೆ ಕುಬೇರನಾಗಿದ್ದಾನೆ. ಕುಬೇರನು ಯಕ್ಷರ ರಾಜನಾಗಿದ್ದು ವಿಶ್ವದ ಸಂಪತ್ತನ್ನು ಸಂಗ್ರಹಿಸಿ ಸರಿಯಾಗಿ ಹಂಚುವ ಹೊಣೆ ಹೊತ್ತಿದ್ದನು. ಪೌರಾಣಿಕ ಕಥೆ ಪ್ರಕಾರ ಕುಬೇರನು ಮಘಾ ನಕ್ಷತ್ರದಲ್ಲಿ ತಪಸ್ಸು ಮಾಡಿ ಶಿವನ ಆಶೀರ್ವಾದವನ್ನು ಪಡೆದನು. ಈ ತಪಸ್ಸಿನ ಫಲವಾಗಿ ಶಿವನು ಕುಬೇರನಿಗೆ ಸಂಪತ್ತಿನ ಸ್ವಾಮಿತ್ವವನ್ನು ನೀಡಿದನು. ಆದರೆ ಈ ಸಂಪತ್ತನ್ನ ಸ್ವಂತ ಸ್ವಾರ್ಥಕ್ಕಾಗಿ ಬಳಸದೆ ಅದು ಭಕ್ತರಿಗೆ, ಯಜ್ಞಗಳಿಗೆ ಮತ್ತು ದೇವತೆಗಳ ಸೇವೆಗೆ ಉಪಯುಕ್ತವಾಗಬೇಕು ಎಂದು ಆತ ನಿರ್ಧರಿಸಿದ. ಇದರಿಂದ ಕುಬೇರನು ಧನದಾಯಕನಾಗಿದ್ದಾನೆ. ಇನ್ನೊಂದು ಕಥೆಯ ಪ್ರಕಾರ ಕೆಲವರು ಕುಬೇರನ ಸಂಪತ್ತನ್ನ ಅಪಹರಿಸಲು ಯತ್ನಿಸಿದಾಗ ಕುಬೇರನು ಮಘಾ ನಕ್ಷತ್ರದ ಶಕ್ತಿಯನ್ನ ಬಳಸಿ ತನ್ನ ಸಂಪತ್ತನ್ನ ರಕ್ಷಿಸಿಕೊಂಡನು. ಈ ಶಕ್ತಿಯ ಮೂಲಕ ಆತ ಸತ್ಯದ ಪರವಾಗಿ ನಿಂತು ದುಷ್ಟಶಕ್ತಿಗಳನ್ನ ನಿಗ್ರಹಿಸಿದನು. ಈ ಕತೆ ನಮಗೆ ತಿಳಿಸೋದೇನೆಂದ್ರೆ, ಮಘಾ ನಕ್ಷತ್ರವು ಸಂಪತ್ತಿನ ಪ್ರಭಾವವನ್ನು ಮಾತ್ರ ನೀಡುವುದಲ್ಲ, ಅದನ್ನ ಹೇಗೆ ಸಂಗ್ರಹಿಸಿ ಸರಿಯಾಗಿ ಬಳಸಬೇಕು ಎಂಬುದಕ್ಕೆ ಮಾರ್ಗದರ್ಶಿಯಾಗುತ್ತೆ. ರಾಜಶಕ್ತಿ ಮತ್ತು Magha Nakshatra. ಮಘಾ ನಕ್ಷತ್ರವು ರಾಜಕೀಯ ಶಕ್ತಿಯನ್ನ ನೀಡುವ ನಕ್ಷತ್ರವಾಗಿದೆ. ಪ್ರಾಚೀನ ಕಾಲದಲ್ಲಿ ರಾಜರು ತಮ್ಮ ರಾಜ್ಯಾಭಿಷೇಕವನ್ನ ಈ ನಕ್ಷತ್ರದಲ್ಲಿ ಮಾಡಿಸಲು ಇಚ್ಛಿಸುತ್ತಿದ್ದರು. ಇದಕ್ಕೆಲ್ಲ ಕಾರಣ ಈ ನಕ್ಷತ್ರದ ಶಕ್ತಿ ವ್ಯಕ್ತಿಗೆ ನಾಯಕತ್ವದ ಗುಣ, ಘನತೆ ಮತ್ತು ಪ್ರಭಾವ ನೀಡುತ್ತೆ. ರಾಮಾಯಣದಲ್ಲಿ ಶ್ರೀರಾಮನ ರಾಜ್ಯಾಭಿಷೇಕವನ್ನ ಮಘಾ ನಕ್ಷತ್ರದಲ್ಲಿ ನಡೆಸಲಾಗಿದೆ ಎಂಬ ನಂಬಿಕೆ ಇದೆ. ಮಘಾ ನಕ್ಷತ್ರವು ರಾಜಕೀಯ ಅಧಿಕಾರ, ಯಶಸ್ಸು ಮತ್ತು ಸಾಮ್ರಾಜ್ಯ ಶಕ್ತಿಯನ್ನು ಪ್ರತಿನಿಧಿಸೋದ್ರಿಂದ ಪುರೋಹಿತರು ಈ ನಕ್ಷತ್ರವನ್ನ ಆಯ್ಕೆ ಮಾಡಿರಬಹುದು. ಆದಾಗ್ಯೂ ಕೆಲವು ಮೂಲಗಳು ರಾಜ್ಯಾಭಿಷೇಕವನ್ನ ಪುಷ್ಯ ನಕ್ಷತ್ರದಲ್ಲಿ ನಡೆಸಲು ಯೋಜನೆಗೊಂಡಿತ್ತು ಎಂದು ಸೂಚಿಸುತ್ತವೆ. ಉದಾಹರಣೆಗೆ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಪುಷ್ಯ ನಕ್ಷತ್ರದಲ್ಲಿ ರಾಜ್ಯಾಭಿಷೇಕದ ಸಿದ್ಧತೆಗಳ ಬಗ್ಗೆ ಉಲ್ಲೇಖವಿದೆ. ಇದರಿಂದ ಈ ವಿಷಯದಲ್ಲಿ ವಿಭಿನ್ನ ವೀಕ್ಷಣೆಗಳು ಮತ್ತು ವ್ಯಾಖ್ಯಾನಗಳಿವೆ. ಮಹಾಭಾರತದಲ್ಲಿಯೂ ಅರ್ಜುನನು ತನ್ನ ಯುದ್ಧ ತಂತ್ರವನ್ನು ರೂಪಿಸಲು ಈ ನಕ್ಷತ್ರದ ಪ್ರಭಾವವನ್ನು ಬಳಸಿದನೆಂದು ಕತೆ ಹೇಳುತ್ತೆ. ಕೌರವರು ಕೂಡ ಈ ನಕ್ಷತ್ರದಲ್ಲಿ ದೊಡ್ಡ ತೀರ್ಮಾನಗಳನ್ನು ತೆಗೆದುಕೊಂಡಿದ್ದರು. ಆದರೆ ಪಿತೃಗಳ ಕೃಪೆಯ ಕೊರತೆಯಿಂದ ಅಂತಿಮವಾಗಿ ಪಾಂಡವರು ವಿಜಯಶಾಲಿಯಾದರು. ಪಿತೃಶಾಪ ಮತ್ತು ಮಘಾ ನಕ್ಷತ್ರದ ಪರಿಹಾರ. ಪುರಾಣ ಕಥೆಯ ಪ್ರಕಾರ ಒಂದು ರಾಜ ಕುಟುಂಬವು ಪಿತೃಯಜ್ಞವನ್ನು ನಿರ್ಲಕ್ಷಿಸಿ ರಾಜಕೀಯ ಮತ್ತು ಆರ್ಥಿಕ ಚಟುವಟಿಕೆಗಳಲ್ಲಿ ಮುಳುಗಿ ಹೋಯಿತು. ಇದರಿಂದ ಅವರ ಪಿತೃಗಳು ಕೋಪಗೊಂಡು ಕುಟುಂಬಕ್ಕೆ ಶಾಪ ನೀಡಿದರು. ಈ ಶಾಪದ ಪರಿಣಾಮವಾಗಿ ಈ ವಂಶದ ಎಲ್ಲಾ ಪುರುಷರು ತಮ್ಮ ಸಾಮರ್ಥ್ಯವನ್ನು ಕಳೆದುಕೊಂಡರು. ಆರ್ಥಿಕ ಪರಿಸ್ಥಿತಿ ಕುಸಿಯಿತು ಮತ್ತು ರಾಜಕೀಯ ಅಸ್ತಿತ್ವ ನಾಶವಾಯಿತು. ಈ ಶಾಪದಿಂದ ಮುಕ್ತಿ ಹೊಂದಲು ಅವರು ಮಘಾ ನಕ್ಷತ್ರದ ದಿನ ತಪಸ್ಸು ಮಾಡಿದರು ಮತ್ತು ಪಿತೃಗಳಿಗೆ ಸಮರ್ಪಿತ ಶ್ರಾದ್ದ ಹಾಗೂ ಯಜ್ಞಗಳನ್ನು ನೆರವೇರಿಸಿದರು. ಸಂತೃಪ್ತರಾದ ಪಿತೃಗಳು ಶಾಪವನ್ನು ಹಿಂಪಡೆದು ರಾಜಕುಲವು ಮತ್ತೆ ತನ್ನ ಪ್ರಭಾವವನ್ನು ಪುನಃಸ್ಥಾಪಿಸಿತು. ಮೊದಲನೇದಾಗಿ ಪ್ರಹ್ಲಾದನ ಕತೆ. ಮಘಾ ನಕ್ಷತ್ರಕ್ಕೆ ಸಂಬಂಧಿಸಿದ ಪ್ರಮುಖ ಪೌರಾಣಿಕ ಕತೆಗಳ ಪೈಕಿ ಪ್ರಹ್ಲಾದನ ಕಥೆಯು ಒಂದಾಗಿದೆ. ಹಿರಣ್ಯಕಶಿಪು ಎಂಬ ರಾಕ್ಷಸ ರಾಜನು ತನ್ನ ರಾಜ್ಯದಲ್ಲಿ ದೇವತೆಗಳ ಪೂಜೆಯನ್ನ ನಿಷೇಧಿಸಿದನು. ಆದರೆ ಪ್ರಹ್ಲಾದನು ತನ್ನ ತಂದೆಯ ಆದೇಶವನ್ನು ನಿರಾಕರಿಸಿ ಭಗವಂತನ ಭಕ್ತಿಯಲ್ಲಿಯೇ ನಿರತನಾದನು. ಇದರಿಂದ ಕೋಪಗೊಂಡ ಹಿರಣ್ಯಕಶಿಪು ಪ್ರಹ್ಲಾದನ ಭಕ್ತಿ ತಡೆಯಲು ಹಲವಾರು ಮಾರ್ಗಗಳನ್ನು ಯೋಚಿಸಲು ಪ್ರಾರಂಭಿಸಿದನು. ಮಘಾ ನಕ್ಷತ್ರವು ದೈವಿಕ ಶಕ್ತಿಯನ್ನ ಪ್ರತಿಬಿಂಬಿಸುವುದರಿಂದ ಪ್ರಹ್ಲಾದನ ಹೃದಯದಲ್ಲಿ ಭಗವಂತನ ಭಕ್ತಿಯ ಬೆಳಕು ಪ್ರಜ್ವಲಿಸಿತು. ದುಷ್ಟರ ಆಡಳಿತಕ್ಕೆ ಶರಣಾಗಲು ಅವನು ಸಿದ್ಧನಿರಲಿಲ್ಲ. ಈ ಕಥೆಯಲ್ಲಿ ಪ್ರಹ್ಲಾದನು ಧೈರ್ಯದಿಂದ ದೇವರನ್ನ ಪೂಜಿಸಿದ್ದಕ್ಕೆ ದೇವತೆಗಳು ಅವನಿಗೆ ಜೀವದಾನ ನೀಡಿ ರಕ್ಷಿಸಿದರು.
ಹಿರಣ್ಯಕಶಿಪು ಪ್ರಹ್ಲಾದನನ್ನ ನಾಶ ಮಾಡಲು ಅನೇಕ ಪ್ರಯತ್ನಗಳನ್ನು ಮಾಡಿದರೂ ಪ್ರಹ್ಲಾದನು ಭಗವಂತನಲ್ಲಿ ಅಚಲವಾದ ಭಕ್ತಿಯನ್ನು ಹೊಂದಿದ್ದನು. ಅವನು ಪ್ರಾರ್ಥನೆಗೆ ಶರಣಾದಂತೆ ದೈವಿಕ ಶಕ್ತಿ ಅವನ ರಕ್ಷಣೆಗೆ ಬಂದಿತ್ತು ಮತ್ತು ಹಿರಣ್ಯಕಶಿಪುವಿನ ಎಲ್ಲಾ ಯತ್ನಗಳು ವಿಫಲವಾಗಿದ್ದವು. ಎರಡನೇದಾಗಿ ಮಹಿಷಮರ್ಚನ ಕತೆ, ರಾಜಶಕ್ತಿ ಮತ್ತು ಸಾಮ್ರಾಜ್ಯ. ಮಘ ನಕ್ಷತ್ರವು ರಾಜಶಕ್ತಿ, ಸಾಮ್ರಾಜ್ಯ ಮತ್ತು ಅಧಿಕಾರವನ್ನು ಪ್ರತಿನಿಧಿಸುವ ಮಹತ್ವದ ನಕ್ಷತ್ರವಾಗಿದೆ. ಈ ನಕ್ಷತ್ರಕ್ಕೆ ಸಂಬಂಧಿಸಿದಂತೆ ಮಹಿಷಮರ್ಚನ ಕಥೆಯು ವಿಶೇಷ ಪ್ರಾಧಾನ್ಯವನ್ನು ಹೊಂದಿದೆ. ಮಹಿಷಿ ಎಂಬ ರಾಕ್ಷಸಿ ತನ್ನ ವಂಶವನ್ನ ರಾಜಕೀಯವಾಗಿ ಪ್ರಬಲಗೊಳಿಸಲು ದೇವತೆಗಳ ವಿರುದ್ಧ ಸವಾಲು ಹಾಕಿದಳು. ಮಹಿಷಿ ದೇವತೆಗಳನ್ನ ಎದುರಿಸಲು ಅವರ ನಡುವಿನ ವಿಭಜನೆಗೆ ಕಾರಣವಾಗುವ ಹಲವು ಯುಕ್ತಿಗಳನ್ನು ಪ್ರಯೋಗಿಸಿದಳು. ಆದರೆ ಈಶ್ವರನ ಅಪ್ರತಿಮ ಶಕ್ತಿಯ ಎದುರು ಅವಳು ಸೋಲುವಂತಾಯಿತು. ಮಹಿಷಮರ್ಚನ ತನ್ನ ದೈವಿಕ ಶಕ್ತಿಯ ಮೂಲಕ ಧರ್ಮವನ್ನು ಉಳಿಸಿಕೊಂಡು ದುಷ್ಟಶಕ್ತಿಗಳನ್ನ ಅಳಿಸಿತು. ಈ ಕತೆ ದೇವತೆಗಳ ಹೋರಾಟದ ಮಹತ್ವವನ್ನು ಸಾರುತ್ತಿದ್ದು ಮಘಾ ನಕ್ಷತ್ರದ ಪ್ರಭಾವವನ್ನು ಸ್ಪಷ್ಟವಾಗಿ ತೋರಿಸುತ್ತೆ. ಮೂರನೇದಾಗಿ ಭಗವಾನ್ ವಿಷ್ಣು ಮತ್ತು ದೈವಿಕ ಶಕ್ತಿ. ಮಘಾ ನಕ್ಷತ್ರವು ಅಪಾರ ಶಕ್ತಿಯನ್ನು ಹೊಂದಿರುವ ನಕ್ಷತ್ರವಾಗಿದೆ. ಭಗವಾನ್ ವಿಷ್ಣು ತನ್ನ ದಿವ್ಯ ಶಕ್ತಿಯೊಂದಿಗೆ ಪರಮೇಶ್ವರನ ಪರಾಕ್ರಮವನ್ನು ಪ್ರತಿಬಿಂಬಿಸಿ ಪ್ರಪಂಚದ ನಿಯಮಗಳನ್ನು ಸ್ಥಿರಗೊಳಿಸ್ತಾನೆ. ಈ ತತ್ವವು ದೇಶಭಕ್ತಿಯ ಪರಿಕಲ್ಪನೆಯನ್ನ ಮತ್ತಷ್ಟು ಸ್ಪಷ್ಟಗೊಳಿಸುತ್ತೆ. ಭಗವಾನ್ ವಿಷ್ಣು ತನ್ನ ಶಕ್ತಿಯನ್ನ ಅಚಲವಾಗಿ ಸಂರಕ್ಷಿಸಿದನು. ಈ ನಕ್ಷತ್ರವು ದೇವತೆಗಳ ದೈವಿಕ ಶಕ್ತಿಯನ್ನ ಪ್ರತಿಬಿಂಬಿಸುವ ಮೂಲಕ ಧರ್ಮದ ಸ್ಥಿರತೆಯನ್ನ ಕಾಪಾಡುತ್ತೆ. ನಾಲ್ಕನೇದಾಗಿ ನಕ್ಷತ್ರದ ಪ್ರಭಾವ, ರಾಜಕೀಯ ಮತ್ತು ಸಾಮಾಜಿಕ ಆಯಾಮ. ಮಘಾ ನಕ್ಷತ್ರವು ರಾಜಕೀಯ ಶಕ್ತಿಯನ್ನು ಪ್ರತಿಬಿಂಬಿಸುತ್ತೆ. ಈ ನಕ್ಷತ್ರಕ್ಕೆ ಸಂಬಂಧಿಸಿದಂತೆ ಅನೇಕ ರಾಜಕೀಯ ಕಥೆಗಳು ರೂಪುಗೊಂಡಿವೆ. ರಾಜ್ಯಮಾನ್ಯನಂತಹ ಶಕ್ತಿಶಾಲಿ ರಾಜನು ತನ್ನ ಪ್ರಜೆಗಳ ವಿಶ್ವಾಸವನ್ನು ಗಳಿಸಲು ದೈವಿಕ ಶಕ್ತಿಯ ಪ್ರಭಾವವನ್ನು ತೋರಿಸುತ್ತಾನೆ. ದೇಹದ ಪ್ರತಿರೂಪವನ್ನು ಪ್ರತಿಬಿಂಬಿಸುವ ಮೂಲಕ ಮಘಾ ನಕ್ಷತ್ರವು ದೇಶದ ರಾಜಕೀಯ ಸ್ಥಿತಿಯನ್ನು ಸಮತೋಲನಗೊಳಿಸಲು ಹಾಗೂ ತ್ವರಿತವಾಗಿ ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡುತ್ತೆ. ಐದನೇದಾಗಿ Magha Nakshatra ಧರ್ಮ, ಶಕ್ತಿ ಮತ್ತು ಸಾಮರಸ್ಯದ ಪ್ರಭಾವ. ಮಘಾ ನಕ್ಷತ್ರವು ಒಂದು ಶಕ್ತಿಯುತ ನಕ್ಷತ್ರವಾಗಿದ್ದು ಇದು ಧರ್ಮ, ಶಕ್ತಿ ಮತ್ತು ಸಾಮರಸ್ಯವನ್ನು ಪ್ರತಿಬಿಂಬಿಸುತ್ತೆ. ಈ ನಕ್ಷತ್ರದಲ್ಲಿ ಇರುವ ದೈವಿಕ ಮತ್ತು ಪ್ರಭಾವಶಾಲಿ ಶಕ್ತಿಗಳು ಮಾನವ ಜೀವನದ ಹಲವು ಆಯಾಮಗಳಿಗೆ ಪ್ರಭಾವ ಬೀರುತ್ತೆ. ಸಾಮಾನ್ಯವಾಗಿ ಮಘಾ ನಕ್ಷತ್ರವನ್ನ ರಾಜಕೀಯ, ಆಧ್ಯಾತ್ಮಿಕತೆ, ಪಿತೃಯೋಗ ಮತ್ತು ಶಕ್ತಿಯ ನಕ್ಷತ್ರವೆಂದು ಪರಿಗಣಿಸಲಾಗುತ್ತೆ. ಇದು ವ್ಯಕ್ತಿಯ ಶಕ್ತಿಯನ್ನ ರೂಪಿಸುವುದರ ಜೊತೆಗೆ ಸಮಾಜದಲ್ಲಿ ಆ ಶಕ್ತಿಯ ಜಾಗೃತಿಗೆ ಕಾರಣವಾಗುತ್ತೆ. ಧರ್ಮ ಮತ್ತು Magha Nakshatra. ಧರ್ಮ ಎಂದರೆ ಕೇವಲ ಹಿತ ಅಹಿತಗಳ ವಿವೇಚನೆಯಷ್ಟೇ ಅಲ್ಲ, ಇದು ಮಾನವ ಜೀವನವನ್ನ ನಿರ್ದಿಷ್ಟ ಮಾರ್ಗದಲ್ಲಿ ಸಾಗಿಸಲು ಸಹಾಯ ಮಾಡುವ ತತ್ವವಾಗಿದೆ. ಮಘಾ ನಕ್ಷತ್ರವು ಈ ತತ್ವವನ್ನ ಶಕ್ತಿಯ ಮೂಲಕ ವ್ಯಕ್ತಪಡಿಸುತ್ತೆ. ಪಿತೃಯೋಗಕ್ಕೆ ಸಂಬಂಧಿಸಿದ ನಕ್ಷತ್ರವಾಗಿರೋದ್ರಿಂದ ಪೂರ್ವಜರ ತತ್ವ, ಸಂಪ್ರದಾಯಗಳು ಮತ್ತು ನಂಬಿಕೆಗಳು ಈ ನಕ್ಷತ್ರದೊಂದಿಗೆ ಅತಿಯಾದ ಒಡನಾಟವನ್ನು ಹೊಂದಿವೆ. ಈ ನಕ್ಷತ್ರದ ಪ್ರಭಾವವು ವ್ಯಕ್ತಿಯ ಜೀವನದಲ್ಲಿ ಧಾರ್ಮಿಕ ನಂಬಿಕೆಗಳನ್ನು ಬಲಪಡಿಸಿ ಆತ್ಮವಿಕಾಸದ ದಾರಿಯಲ್ಲಿ ಮುನ್ನಡೆಯಲು ಪ್ರೇರೇಪಿಸುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರ ಪಿತೃಯೋಗ ಬಹಳ ಮಹತ್ವದ್ದು. ಅವರು ತಮ್ಮ ಪೂರ್ವಜರ ಆಶೀರ್ವಾದ ಪಡೆದು ಜೀವನದಲ್ಲಿ ಯಶಸ್ಸು ಸಾಧಿಸುತ್ತಾರೆ. ಇದರಿಂದಾಗಿ ಧರ್ಮ ಮತ್ತು ಪಿತೃಕೃಪೆಯ ನಡುವಿನ ಸಂಬಂಧವನ್ನ ಈ ನಕ್ಷತ್ರ ಸ್ಪಷ್ಟವಾಗಿ ತೋರಿಸುತ್ತೆ. ಪಿತೃಗಳಿಗೆ ತರ್ಪಣ, ಶ್ರಾದ್ದ ಮತ್ತು ಧಾರ್ಮಿಕ ಕರ್ಮಗಳನ್ನ ಮಾಡೋದ್ರಿಂದ ಈ ನಕ್ಷತ್ರವು ಒಳ್ಳೆಯ ಫಲಗಳನ್ನ ನೀಡುತ್ತೆ. ಶಕ್ತಿಯ ನಿಯೋಜನೆ ಮತ್ತು ನಿಯಂತ್ರಣ.
ಮಘಾ ನಕ್ಷತ್ರವು ಶಕ್ತಿಯನ್ನು ಸಂಗ್ರಹಿಸುವ ಹಾಗೂ ನಿಯಂತ್ರಿಸುವ ಶಕ್ತಿಯನ್ನು ಹೊಂದಿದೆ. ಈ ನಕ್ಷತ್ರದ ಪ್ರಭಾವವು ರಾಜಕೀಯ, ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಶಕ್ತಿಯ ಸೂಕ್ಷ್ಮ ನಿಯಂತ್ರಣವನ್ನು ತಲುಪಿಸುತ್ತೆ. ಶಕ್ತಿಯ ಅಶಕ್ತ ನಿಯೋಜನೆಯು ಧರ್ಮ ಮತ್ತು ಸಾಮರಸ್ಯಕ್ಕೆ ಧಕ್ಕೆಯನ್ನು ಉಂಟು ಮಾಡಬಹುದು. ಆದ್ದರಿಂದ ಮಘಾ ನಕ್ಷತ್ರವು ಶಕ್ತಿಯನ್ನ ನೀತಿಯಿಂದ ಬಳಸಲು ಪ್ರೇರೇಪಿಸುತ್ತೆ. ರಾಜಕೀಯ ಅರ್ಥದಲ್ಲಿ ಮಘಾ ನಕ್ಷತ್ರವು ಅಧಿಕಾರ, ನಾಯಕತ್ವ ಮತ್ತು ಸಾಮ್ರಾಜ್ಯ ಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಇದನ್ನ ನಾವು ಪುರಾಣಗಳಲ್ಲಿ ನೋಡಬಹುದು. ಶ್ರೀರಾಮನ ರಾಜ್ಯಾಭಿಷೇಕವನ್ನ ಮಘಾ ನಕ್ಷತ್ರದಲ್ಲಿ ನಡೆಸಲು ಯೋಗ್ಯವೆಂದು ಪರಿಗಣಿಸಲಾಗಿತ್ತು. ಇದೇ ರೀತಿ ಪ್ರಾಚೀನ ಕಾಲದಲ್ಲಿ ರಾಜರು ತಮ್ಮ ರಾಜ್ಯದ ಶ್ರೇಯಸ್ಸಿಗಾಗಿ ಈ ನಕ್ಷತ್ರದ ದಿನಗಳಲ್ಲಿ ಹವನ, ಯಜ್ಞ ಮತ್ತು ಧಾರ್ಮಿಕ ಆಚರಣೆಗಳನ್ನ ಮಾಡುತ್ತಿದ್ದರು. ಸಾಮರಸ್ಯ ಮತ್ತು Magha Nakshatra. ಸಾಮರಸ್ಯವು ಈ ನಕ್ಷತ್ರದ ಅತ್ಯಂತ ಮಹತ್ವದ ಅಂಶವಾಗಿದೆ. ಧರ್ಮ ಮತ್ತು ಶಕ್ತಿಯ ಸರಿಯಾದ ಸಮತೋಲನವು ಸಾಮರಸ್ಯವನ್ನು ಕಾಪಾಡಲು ಕಾರಣವಾಗುತ್ತೆ. ಶಕ್ತಿಯ ದುರುಪಯೋಗವು ಧರ್ಮದ ಕುಸಿತಕ್ಕೆ ಕಾರಣವಾಗುವ ಸಾಧ್ಯತೆ ಇದೆ. ಮಹಾಭಾರತದಲ್ಲಿ ಕೌರವರು ಶಕ್ತಿಯನ್ನು ದುರುಪಯೋಗಪಡಿಸಿದರೆ ಪಾಂಡವರು ಅದನ್ನ ಧರ್ಮ ಮಾರ್ಗದಲ್ಲಿ ಅನುಸರಿಸಿದರು. ಹೀಗಾಗಿ ಪಾಂಡವರು ಜಯಶಾಲಿಗಳಾದರು. ಈ ನಕ್ಷತ್ರದ ಪ್ರಭಾವವನ್ನು ನಾವು ಜೀವನದ ಹಲವಾರು ಪ್ರಕ್ರಿಯೆಗಳಲ್ಲಿ ನೋಡಬಹುದು. ಉದಾಹರಣೆಗೆ, ರಾಜಕೀಯ ನಾಯಕರು ಜನರ ಹಿತವನ್ನು ಪರಿಗಣಿಸುವ ಮೂಲಕ ತಮ್ಮ ಶಕ್ತಿಯನ್ನು ಸದುಪಯೋಗಪಡಿಸಿಕೊಳ್ಬೇಕು. ಧಾರ್ಮಿಕ ಸಂಘಟನೆಗಳು ಸಮಾಜದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳುವ ಕಾರ್ಯವನ್ನ ನಿರ್ವಹಿಸಬೇಕು. ಮಘಾ ನಕ್ಷತ್ರವು ರಾಜಕೀಯ ಮತ್ತು ಆಧ್ಯಾತ್ಮಿಕ ಸಾಮರಸ್ಯವನ್ನು ತಲುಪಿಸಲು ಶಕ್ತಿಯನ್ನು ನೀಡುತ್ತೆ. ಮಘಾ ನಕ್ಷತ್ರದ ಶಕ್ತಿಗಳು ಮತ್ತು ಅದರ ಪ್ರಭಾವ. ರಾಜಕೀಯ ಪ್ರಭಾವ. ಈ ನಕ್ಷತ್ರವು ಶಕ್ತಿಯೊಂದಿಗೆ ಸಾಮ್ರಾಜ್ಯ ಮತ್ತು ರಾಜಕೀಯ ವ್ಯವಸ್ಥೆಗಳ ಸಮತೋಲನವನ್ನು ನಿರ್ಧರಿಸುತ್ತೆ. ಆಧ್ಯಾತ್ಮಿಕತೆ. ಮಘಾ ನಕ್ಷತ್ರವು ಧರ್ಮ ಮತ್ತು ಪಿತೃಯೋಗದ ಮೂಲಕ ವ್ಯಕ್ತಿಯ ಆಧ್ಯಾತ್ಮಿಕ ಬೆಳವಣಿಗೆಗೆ ಸಹಕಾರಿಯಾಗುತ್ತೆ. ಸಾಮಾಜಿಕ ಸಮತೋಲನ. ಈ ನಕ್ಷತ್ರವು ಶಕ್ತಿಯ ಸರಿಯಾದ ಬಳಕೆ ಮತ್ತು ಧರ್ಮದ ತತ್ವಗಳನ್ನು ಪಾಲಿಸುವುದರ ಮೂಲಕ ಸಾಮಾಜಿಕ ಸ್ಥಿರತೆಯನ್ನು ಒದಗಿಸುತ್ತೆ. ಕೊನೆಯದಾಗಿ, ಮಘ ನಕ್ಷತ್ರವು ಶಕ್ತಿಯ ನಕ್ಷತ್ರವಾಗಿದ್ದು ಧರ್ಮ, ರಾಜಕೀಯ, ಸಾಮಾಜಿಕ ಸಾಮರಸ್ಯವನ್ನು ಪ್ರತಿಬಿಂಬಿಸುತ್ತೆ. ಇದು ಶಕ್ತಿಯನ್ನ ಸರಿಯಾದ ರೀತಿಯಲ್ಲಿ ನಿಯೋಜಿಸುವ ಪ್ರಕ್ರಿಯೆಯನ್ನ ಬಲಪಡಿಸಿ ನಿಷ್ಠೆಯ ಮೂಲಕ ಸಮಾಜವನ್ನ ಸದಾಚಾರ ಪಥದಲ್ಲಿ ಸಾಗಿಸುತ್ತೆ. ಇದರ ಪರಿಣಾಮವಾಗಿ ಮಘ ನಕ್ಷತ್ರವು ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಬೆಳವಣಿಗೆ, ರಾಜಕೀಯ ಸ್ಥಿರತೆ ಮತ್ತು ಸಾಮಾಜಿಕ ಶಾಂತಿಯನ್ನು ತಲುಪಿಸಲು ಸಹಾಯ ಮಾಡುತ್ತೆ.